ಯಾವುದೇ ಅಡುಗೆಯಾದರೂ ಅಲ್ಲಿ ಮೆಣಸಿನಕಾಯಿ ಬೇಕೇ ಬೇಕು. ಮೆಣಸಿನಕಾಯಿ ಕತ್ತರಿಸುವ ವೇಳೆ ಕೈಯಲ್ಲಿ ಭಾರೀ ಉರಿ ಕಂಡುಬರುವುದು. ಇದನ್ನು ನಿವಾರಣೆ ಮಾಡುವುದು ಸುಲಭ. ಅಡುಗೆ ಮನೆಯಲ್ಲಿ ಈರುಳ್ಳಿ ಕತ್ತರಿಸುವಾಗ ಕಣ್ಣಿನಲ್ಲಿ ನೀರು ಬಂದರೆ ಕಾಯಿ ಮೆಣಸಿನಕಾಯಿ ಕತ್ತರಿಸುವ ವೇಳೆ ಕೈಯಲ್ಲಿ ಉರಿಯ ಅನುಭವವೂ ಆಗುವುದು. ಕೆಲವೊಮ್ಮೆ ಇದು ಅತಿಯಾಗಿ ತಡೆದುಕೊಳ್ಳಲು ಆಗದು. ಮೆಣಸಿನಕಾಯಿನಲ್ಲಿರುವಂತಹ ಕ್ಯಾಪ್ಸಿಸಿನ್ ಎನ್ನುವ ರಾಸಾಯನಿಕವು ಇದಕ್ಕೆ ಪ್ರಮುಖ ಕಾರಣವಾಗಿದೆ. ಈ ಉರಿಯನ್ನು ಕಡಿಮೆ ಮಾಡಲು ಮನೆಯಲ್ಲೇ ಕೆಲವೊಂದು ಮನೆ ಮದ್ದುಗಳು ಇವೆ. ಇದನ್ನು ತುಂಬಾ ಸುಲಭ ಹಾಗೂ ಪರಿಣಾಮಕಾರಿಯಾಗಿ ನಿವಾರಿಸಬಹುದು. ಈ ವಿಡಿಯೋ ಮೆಣಸಿನಕಾಯಿಯನ್ನು ಕತ್ತರಿಸುವ ವೇಳೆ ಕಂಡುಬರುವ ಉರಿಯನ್ನು ಕಡಿಮೆ ಹೇಗೆ ಮಾಡಬಹುದು ಎಂದು ತಿಳಿಯೋಣ. ಉರಿಯ ಅನುಭವ ಅರ್ಥ ಮಾಡಿಕೊಳ್ಳುವುದು. ಮೆಣಸಿನಕಾಯಿಯಲ್ಲಿ ಇರುವಂತಹ ಕ್ಯಾಪ್ಸಿಸಿನ್ ಎನ್ನುವ ಅಂಶವು ಚರ್ಮದಲ್ಲಿ ಉರಿಯ ಅನುಭವ ಉಂಟುಮಾಡುವುದು. ಮೆಣಸಿನಕಾಯಿಯಲ್ಲಿ ಇರುವ ಕ್ಯಾಪ್ಸಿಸಿನ್ ಪ್ರಮಾಣಕ್ಕೆ ಅನುಗುಣವಾಗಿ ಅದರಲ್ಲಿನ ಉರಿಯಲ್ಲಿ ಏರುಪೇರು ಆಗಬಹುದು. ಉರಿ ಕಡಿಮೆ ಮಾಡಲು ಕೆಲವು ಪರಿಹಾರಗಳು ಇಲ್ಲಿದೆ. ಒಂದು. ಐಸ್ ಉಜ್ಜುವುದು. ಮೆಣಸಿನಕಾಯಿ ಕತ್ತರಿಸುವ ವೇಳೆ ಉರಿ ತೀವ್ರವಾಗಿದ್ದ ಸಂದರ್ಭದಲ್ಲಿ ಐಸ್ ತುಂಡು ತೆಗೆದುಕೊಂಡು ಅದನ್ನು ಉರಿ ಬರುತ್ತಿರುವ ಜಾಗಕ್ಕೆ ಉಜ್ಜಿಕೊಂಡರೆ ಆಗ ನರಗಳು ಮರಗಟ್ಟುವುದು ಮತ್ತು ಉರಿಯಿಂದ ತಕ್ಷಣವೇ ಪರಿಹಾರ ಸಿಗುವುದು. ಐಸ್ ತುಂಡು ಉರಿಯೂತ ಕಡಿಮೆ ಮಾಡುವುದು ಮತ್ತು ಮೆಣಸಿನಕಾಯಿ ಕತ್ತರಿಸಿರುವುದರಿಂದ ಉಂಟಾಗಿರುವಂತಹ ಅಹಿತಕರ ಅನುಭವವನ್ನು ಹಿತವಾಗಿಸುವುದು. ಎರಡು. ಅಲೋವೆರಾ ಹಚ್ಚುವುದು. ಅಲೋವೆರಾವು ಹಿತಕಾರಿ ಮತ್ತು ಶಮನಕಾರಿ ಗುಣ ಹೊಂದಿದೆ. ಅಲೋವೆರಾವನ್ನು ಕೈಗಳಿಗೆ ಹಚ್ಚುವುದರಿಂದ ಉರಿಯೂತ ಕಡಿಮೆ ಮಾಡಬಹುದು ಮತ್ತು ಇದು ಉರಿಯನ್ನು ತಗ್ಗಿಸುವುದು. ಅಲೋವೆರಾವು ಚರ್ಮವನ್ನು ಮಾಯಿಶ್ಚರೈಸ್ ಮಾಡಿ ಬೇಗನೆ ಗುಣಮುಖವಾಗಲು ಸಹಕಾರಿ. ಮೂರು. ಲಿಂಬೆ ಉಜ್ಜುವುದು. ಲಿಂಬೆಯಲ್ಲಿ ಸಿಟ್ರಸ್ ಆಮ್ಲ ಮತ್ತು ವಿಟಮಿನ್ ಸಿ ಉತ್ತಮ ಪ್ರಮಾಣದಲ್ಲಿದೆ. ಇವುಗಳು ಉರಿಯೂತ ಶಮನಕಾರಿ ಗುಣ ಹೊಂದಿದೆ. ಲಿಂಬೆ ರಸವನ್ನು ಕೈಗಳಿಗೆ ಉಜ್ಜಿಕೊಂಡರೆ ಆಗ ಅದು ಉರಿಯೂತವನ್ನು ತಟಸ್ಥಗೊಳಿಸುವುದು ಮತ್ತು ಕೈಗಳು ಕೆಂಪಾಗುವುದನ್ನು ತಡೆಯುವುದು. ಲಿಂಬೆಯು ನೈಸರ್ಗಿಕ ನಂಜುನಿರೋಧಕವಾಗಿ ಕೆಲಸ ಮಾಡುವುದು ಮತ್ತು ಇದರಲ್ಲಿ ಸೋಂಕುಗಳನ್ನು ತಡೆಯುವ ಗುಣಗಳು ಇವೆ. ನಾಲ್ಕು. ಹಿಟ್ಟು ಬೆರೆಸುವುದು. ಹಿಟ್ಟನ್ನು ಬೆರೆಸಿದರೆ ಆಗ ಮೆಣಸಿನಕಾಯಿ ಕತ್ತರಿಸಿರುವುದರಿಂದ ಆಗಿರುವ ಉರಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಹಿಟ್ಟು ಚರ್ಮ ಮತ್ತು ಕ್ಯಾಪ್ಸಿಸಿನ್ ನಡುವೆ ಒಂದು ಪದರವನ್ನು ಸೃಷ್ಟಿ ಮಾಡುವುದು ಮತ್ತು ಇದರಿಂದ ಪರಿಹಾರ ಒದಗಿಸುವುದು. ಹಿಟ್ಟು ಕಲಸುವುದರಿಂದ ಕೆಲವೇ ನಿಮಿಷಗಳಲ್ಲಿ ಉರಿಯನ್ನು ತುಂಬಾ ಪರಿಣಾಮಕಾರಿ ಆಗಿ ಕಡಿಮೆ ಮಾಡುವುದು. ಮೆಣಸಿನಕಾಯಿ ಕತ್ತರಿಸಿದ ಬಳಿಕ ಉಂಟಾಗುವ ಉರಿಯನ್ನು ಕಡಿಮೆ ಮಾಡಲು ಈ ಎಲ್ಲಾ ವಿಧಾನಗಳು ತುಂಬಾ ಪರಿಣಾಮಕಾರಿ. ಐಸ್ ನರಗಳನ್ನು ಮರಗಟ್ಟುವಂತೆ ಮಾಡುವುದು, ಅಲೋವೆರಾ, ಲಿಂಬೆ ಮತ್ತು ಹಿಟ್ಟು ಚರ್ಮಕ್ಕೆ ಹಿತ ನೀಡುವುದು ಮತ್ತು ಕ್ಯಾಪ್ಸಿಸಿನ್ ಪರಿಣಾಮವನ್ನು ತಟಸ್ಥಗೊಳಿಸುವುದು. ಮೆಣಸಿನಕಾಯಿ ಕತ್ತರಿಸುವ ಸಂದರ್ಭದಲ್ಲಿ ಕೈಗಳಲ್ಲಿ ಉರಿ ಕಂಡುಬರುವುದು ಸಾಮಾನ್ಯ ವಿಚಾರ.
ಈ ಮನೆಮದ್ದುಗಳನ್ನು ಬಳಸಿಕೊಂಡು ಪರಿಣಾಮಕಾರಿ ಆಗಿ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಕೈಗಳನ್ನು ಮೊದಲಿನ ಸ್ಥಿತಿಗೆ ತರಲು ಐಸ್ ಉಜ್ಜುವುದರಿಂದ ಹಿಡಿದು ಹಿಟ್ಟು ರುಬ್ಬುವ ತನಕ ಹಲವಾರು ಆಯ್ಕೆಗಳು ಇವೆ. ಈ ಮನೆಮದ್ದುಗಳನ್ನು ಬಳಸಿದರೆ ಆಗ ಖಂಡಿತವಾಗಿಯೂ ಇದರಿಂದ ಪರಿಹಾರ ಸಿಗುವುದು. ಇನ್ನು ಮೆಣಸಿನಕಾಯಿ ಕತ್ತರಿಸುವುದರ ಬಳಿಕ ಕೈಗಳಲ್ಲಿ ಉರಿ ಎಂದು ಹೇಳಿಕೊಳ್ಳಬೇಕಾಗಿಲ್ಲ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.